ಆವಾಗ you will get a complete picture.
ಅವ್ರು ಹೇಳ್ತಾರೆ, ಇದನ್ನು ಬರ್ತಾರೆ, ಟಿಕೆಟ್ ಏನೋ ತರಕ್ಕೆ ಹೋಗೋರು.
ನಿಮ್ಮ ಥರನೇ ಅವ್ರೆ ಅವರು.
वो हम लोग मेरे को बोलने की जरूरत नहीं।
नहीं, बट 3.5 घंटे तो यहाँ पे बोला था ना उसने।
Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಾವು ಹೈದ್ರಾಬಾದಿಂದ ನಾವು ಇವಾಗ ಬಂದಿದ್ದು ಅಂಡಮಾನ್ನಲ್ಲಿರೋಂಥ ಪೋರ್ಟ್ ಬ್ಲೇರ್ಗೆ, ಪೋರ್ಟ್ ಬ್ಲೇರ್ ಏರ್ಪೋರ್ಟ್ಗೆ ರೀಚ್ ಆದ್ವಿ.
ನೋಡೋಣ.
ಅಲ್ಲಿಂದ ನಮಗೆ ಆಲ್ರೆಡಿ ಕಾರ್ ಬುಕ್ ಆಗಿತ್ತು. ಅದರಿಂದ ಅಲ್ಲಿಂದ ಏರ್ಪೋರ್ಟಿಂದ ನಾವು ಇವಾಗ ಹೋಗ್ತಾ ಇರೋದು ಹೋಟೆಲ್ ಕಡೆಗೆ. ಬಂದಿರೋದು ನಾವು ಬಂದುಬಿಟ್ಟು ಅಂಡಮಾನ್ಗೆ ಬಂದಿದ್ದೀವಿ.
ಓಲ್ಡ್ ಪ್ಲೇಯರ್
ಅಂಡಮಾನ್ ನೋಡಬೇಕು ಅಂತ ಅಂದ್ಬಿಟ್ಟು ನಾವು ಕೇಳಿರ್ತೀವಿ, ಪಾಠದಲ್ಲಿ ಓದಿರ್ತೀವಿ.
ಹಾಯ್.
ನಮಗೆ ಅಂಡಮಾನ್ ಅಂದ ತಕ್ಷಣವೇ ಒಂದು ನೆನಪಾಗೋದು ಅಂದರೆ ಶಿವರಾಜ್ ಕುಮಾರ್ ಸರ್ದು ಒಂದು ಹಾಡಿರುತ್ತೆ, ಅಂಡಮಾನ್ ಅಂಡಮಾನ್ ಅಂತ, ಚಿಕ್ಕ ಅವ್ರ ಮಗಳ ಜೊತೆಗೆ ಆ್ಯಕ್ಟ್ ಮಾಡಿರೋಂಥದ್ದು, ಅದು ನೆನಪಾಗುತ್ತೆ.
ಇರು, ಕಾರ್ ಬರ್ತಾ ಇದೆಯಾ? ಹೇಳ್ಬೇಕು ತಾನೆ.
ಅದು ಬಿಟ್ಟರೆ ನಾವು ಓದಿರೋ ಅಂಥದ್ದು ಸಮಾಜ ವಿಜ್ಞಾನ ಪಾಠದಲ್ಲಿ ಬರ್ತಾ ಇದ್ದಂಥ ಅಂಡಮಾನ್ ನಿಕೋಬಾರು, ಮ್ಯಾಂಗ್ರೋವ್ಸ್ ಮರಗಳು, ಅದೇ ಕಾಡು, ಅದಷ್ಟೇ ನೆನಪಾಗೋದು. ಆದರೆ ನಾವು ಹೋಗ್ತೀವೋ ಇಲ್ಲೋ ಅನ್ನೋದೊಂದು ಬಿಟ್ಟು ಅದೊಂದು ಕನಸಿರುತ್ತೆ ಅಲ್ವಾ, ಅಂಡಮಾನ್ ಎಲ್ಲಿರುತ್ತೋ ಏನೋ, ನಮ್ಮ ದೇಶ ಬಿಟ್ಟು ಹೊರಗಡೆ
ಅವರಿಬ್ರು ಚೆನ್ನಾಗಿದ್ದಾರೆ.
ಅಲ್ಲ, ಅವಳು
ಇದೆಯೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ಆ ಹೆಸ್ರುಗಳೆಲ್ಲ ಕೇಳಿದಾಗ, ಹೊಸ್ದಾಗಿ ಹೆಸ್ರುಗಳು
ಸೈಲೆಂಟ್, ಇವಳು ಒಂದ್ ಸ್ವಲ್ಪ ಕ್ಯೂಟ್ ಕ್ಯೂಟ್ ಮಾತ್ರ.
ಇದು ವೈಲೆಂಟ್ ಇದು.
ಕೇಳಿದಾಗ. ಹಾಗಾಗ್ಬಿಟ್ಟು ನಾವಿವತ್ತು ಇದು ಇಂಡ್ಯಾದೊಳಗೆ ಇರೋ ಅಂಥ ಅದು ಅಂಡಮಾನ್ ಅಂದರೆ ತುಂಬ ಎಲ್ಲೋ ದೇಶ ಬಿಟ್ಟು ಹೊರಗಡೆ ಇದೆ ಅಂತ ಎಲ್ಲ ಅಂದ್ಕೊಂಬೇಡಿ, ನಮ್ಮ ದೇಶದ್ದೇ ನಮ್ಮ ಹೆಮ್ಮೆ ಅಂತಲೂ ಹೇಳ್ಬೋದು. ಇನ್ನು ನಾವು ಏರ್ಪೋರ್ಟಿಂದ ನಾವು ಸೀದಾ ಬಂದಿದ್ದು ಅಕ್ಷಯ ಅಂತ ಅಂದ್ಬಿಟ್ಟು ಹೋಟೆಲ್ಗೆ. ತುಂಬ ಚೆನ್ನಾಗಿದೆ ಹೋಟೆಲ್ಲು, ತುಂಬ ಚೆನ್ನಾಗಿತ್ತು. ಆಲ್ರೆಡಿ ನಾವು ಬುಕ್ ಮಾಡ್ಕೊಂಡಿದ್ವಿ, ಪ್ಯಾಕೇಜ್ ತೊಗೊಂಡಿರೋದ್ರಿಂದ ಆಲ್ರೆಡಿ ಬುಕ್ ಆಗಿತ್ತು. ಎರಡು ಫ್ಯಾಮಿಲಿ ಚೆನ್ನೈಯಿಂದ ಬಂದಿದ್ರಲ್ಲ, ಅವರಾಗಲೇ ಆಲ್ರೆಡಿ 1 ಅವರ್ ಮುಂಚೆನೇ ಬಂದಿದ್ದರು. ಅವರೆಲ್ಲ ಸ್ನಾನ ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ಮುಗ್ದಿತ್ತು. ಇನ್ನು ನಮ್ಮದೊಂದು ಸ್ವಲ್ಪ ಫ್ಲೈಟ್ ಲೇಟಾಗಿದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಬಂದುಬಿಟ್ಟು ನನಗೆ ಆಮೇಲೆ ನನಗೆ ವೀಡಿಯೋ ಮಾಡೋಕ್ಕೆ ಈ ಟೈಮ್ ಸಿಗುತ್ತೋ ಇಲ್ಲೋ ಅಂತ ಅಂದ್ಬಿಟ್ಟು ನಂದು ರೂಮ್ ಟೂರು ಮಾಡ್ತಾಯಿದ್ದೀನಿ. ರೂಮ್ ಟೂರೂ ಅಷ್ಟೇ, ರೂಮ್ ಅಷ್ಟೇ ತುಂಬ ಕ್ಲೀನಾಗಿತ್ತು, ತುಂಬ ನೀಟಾಗಿತ್ತು. ಎಲ್ಲಾದರೂ ಹೋದಾಗ ಅಪ್ಪ ರೂಮ್ಸ್ ಹೆಂಗಿರ್ತಾವೋ ಏನೋ ಅಂತ ಅಂದ್ಬಿಟ್ಟು ಒಂದು ಭಯ ಇರುತ್ತೆ.
ಹ್ಮ್. ಲೈಟ್ ಹಾಕಪ್ಪ ಅಷ್ಟು.
ಆದರೆ ರೂಮ್ಸ್ ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಯಿತು. ವಾರ್ಡ್ರೋಬ್ಸ್ ಇತ್ತು, ಮತ್ತು ಹ್ಯಾಂಗರ್ಸ್, ಬಟ್ಟೆ ಎಲ್ಲ ಹಾಕ್ಕೊಳ್ಳೋಕ್ಕೆ ಜರ್ಕಿನ್ನು ಆ ಥರದ್ದೆಲ್ಲ ಹಾಕ್ಕೊಳ್ಳೋಕ್ಕಿತ್ತು. ಇನ್ನು ಆ ಕಡೆ ಬಂದರೆ ಅಂಡಮಾನಲ್ಲಿ ತುಂಬ ಯಾವಾಗಲೂ ಮಳೆ ಇರುತ್ತಂತ ಅಂತ ಹೇಳಿದರು. ವರ್ಷದಲ್ಲಿ 10 ತಿಂಗಳು ಮಳೆ ಇರುತ್ತೆ ಸರ್, ಇವಾಗ ಬಿಸಿಲಿದೆ ಅಂತ ಹೇಳಿದರು.
ಓ, ಏರ್ ಡ್ರೈಯರ್ ಇದೆ ಅಪ್ಪ ಇಲ್ಲಿ.
ಬೆಂಗಳೂರು ತುಂಬ ಕೊರಿಯ ಚಳಿ ಇತ್ತು ವೈಕುಂಠ ಏಕಾದಶಿ ಟೈಮಲ್ಲಿ.
ಹ್ಯಾಂಡ್ ವಾಶ್ ಬಿಡೋದು.
ಹಾಗೆಯೇ ನ್ಯೂಸಲ್ಲೆಲ್ಲ ತೋರಿಸ್ದಂಗೆ ಇನ್ನೂ 3-4 ದಿನ ತುಂಬಾ ಚಳಿ ಇರುತ್ತೆ ಅಂತಲೇ ಹೇಳ್ತಾಯಿದ್ರು. ಹಂಗೆ ಅದಾದಮೇಲೆ ನಾವು ಅಂಡಮಾನಿಗೆ ಬಂದಾಗ ತುಂಬ ಸೆಕೆ. ಬೆಂಗಳೂರಲ್ಲಿ ಹೈದ್ರಾಬಾದಲ್ಲಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟೊಂದು AC ಚಳಿಗೆ ನಡುಗೋಗ್ಬಿಟ್ಟಿದ್ವಿ.
ಹಾಯ್ ಹಾಯ್ ಮಾಡು, ಹೇಳು ನಿನ್ನ ಹೆಸ್ರೇನು ಹೇಳು.
ಅಲ್ಲಿಂದ ನಾವು ಅಂಡಮಾನಿಗೆ ಬಂದರೆ ಫುಲ್ ಕ್ಲೈಮೇಟೇ ಚೇಂಜು, ತುಂಬ ಬಿಸಿಲಿತ್ತು.
ಮೇಲಿಂದ ತೆಗಿಮ್ಮ.
ಹಾಗಾಗಿ ಶಾಲು ಜರ್ಕಿನ್ನು ಅವೆಲ್ಲ ಬೇಕಾಗಿರಲಿಲ್ಲ ಅಂತ ಅನಿಸುತ್ತೆ. ಇವಳು ಬಂದುಬಿಟ್ಟು ನಮ್ಮ ಮನೆಯವ್ರ ಕೊಲೀಗ್ ಅವ್ರ ಮಗಳು, ತುಂಬ ಕ್ಯೂಟಾಗಿ ಮಾತಾಡ್ತಾಳೆ, ತುಂಬ ಚೆನ್ನಾಗಿದ್ಲು. ಬಂದ ತಕ್ಷಣ ಎಷ್ಟು ನೀಟಾಗಿ ಮಾತಾಡ್ಸಿದ್ಲು. ನಾವಿನ್ನೂ ನಮ್ಮನ್ನು ನೋಡಿರೋದು ಅವ್ರು ಇದೇ ಫಸ್ಟು ಅಂತಲೇ ಹೇಳ್ಬೋದು. ಆದರೂ ಎಲ್ಲರೂ ಚೆನ್ನಾಗೇ ಪರಿಚಯ ಆದರು. ಇನ್ನು ಟ್ರಿಪ್ಗಳು ಹೋದಾಗ ನಮಗೆ ಅಡ್ಜಸ್ಟ್ ಆಗೋ ಅಂತಾರೆ. ನಾನು 2 ಟ್ರಿಪ್ ಹೋಗಿ ಬಂದರು. ಲಾಸ್ಟ್ ಟೈಮ್ ಸಿಕ್ಕಿಮ್ ಹೋದಾಗೂ ಅಷ್ಟೇ, ತುಂಬ ಚೆನ್ನಾಗಿರೋ ಫ್ಯಾಮಿಲಿಗಳು ಬಂದಿತ್ತು, ನಮಗೆ ಅಡ್ಜಸ್ಟ್ ಆಗೋ ಥರ ಇತ್ತು. ಇಲ್ಲೂ ಅಷ್ಟೇ ಒಂಚೂರು ಬೇಜಾರಾಗಲಿಲ್ಲ, ಬೋರ್ ಆಗಲಿಲ್ಲ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಹೋಟೆಲ್ದು ಒಂದು ಸ್ವಲ್ಪ ರೂಮ್ದು ಟೂರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಮಗಿದ್ದಿದ್ದು ಕಡಿಮೆ ಟೈಮ್ ಅಲ್ವಾ, ಹಾಗಾಗ್ಬಿಟ್ಟು ಬಂದ ತಕ್ಷಣ ನಾವು ಫ್ರೆಶ್ ಆಗಿ ತಿಂಡಿಗೆ ಬಂದ್ವಿ. ತಿಂಡಿ ಬಂದುಬಿಟ್ಟು ತಿಂಡಿನೂ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ರು. ದೋಸೆ ಮತ್ತು 2 ಥರ ಚಟ್ನಿ, ಆಮೇಲೆ ನೆಕ್ಸ್ಟ್ ಆಮ್ಲೆಟು, ಪೂರಿ ಎಲ್ಲ ಅವಾಗ ತಾನೇ ನಾವು ಹೇಳ್ದಂಗೆ ಹೇಳ್ದಂಗೆ ಮಾಡಿಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ತಿಂಡಿನೂ ಅಷ್ಟೇ. ತಿಂಡಿ ಎಲ್ಲ ತಿಂದ್ಕೊಂಬಿಟ್ಟು ನಾವು ಒಂದು ಸ್ವಲ್ಪ ಫ್ರೆಶ್ ಆಗಿ ಆಮೇಲೆ ನಾವು ಹೋಗಿದ್ದು ರಾಸ್ ಐಲ್ಯಾಂಡ್ಗೆ.
ನಾವು ತಗೊಬೇಕು. ನೀವು
ರಾಸ್ ಐಲ್ಯಾಂಡು ಅಷ್ಟೇ ತುಂಬ ಚೆನ್ನಾಗಿದೆ. ಆದರೆ ನೀರು ಅಷ್ಟೊಂದು ಚೆನ್ನಾಗಿಲ್ಲ, ತುಂಬ ಉಪ್ಪುಪ್ಪು ನೀರು, ಮುಖದ ಮೇಲೆ ಮೈ ಮೇಲೆ ಬಿದ್ದರೆ ಉರಿತಾ ಇತ್ತು, ಆ ಥರ ಇತ್ತು. ಅಲ್ಲಿಂದ ನಾವು ಬಂದ್ವಿ. ಕಾರ್ ಆಲ್ರೆಡಿ ಪ್ಯಾಕೇಜ್ ಮಾಡಿರೋದ್ರಿಂದ ಆಲ್ರೆಡಿ ಪ್ಯಾಕೇಜ್ ಅವರು ನಮಗೆ ಯಾವ ಟೈಮಿಗೆ ಎಲ್ಲಿಗೆ ಹೋಗಬೇಕು ಏನು ಅಂತ ಅಂದ್ಬಿಟ್ಟು ಎಲ್ಲನೂ ಟೈಮಿಂಗ್ಸು ಫಿಕ್ಸ್ ಮಾಡಿದರು. ಹಾಗಾಗಿ ನಾವು ರೆಡಿ ಆಗೋಷ್ಟೊತ್ತಿಗೆ ಕಾರ್ಗಳು ಬಂದಿತ್ತು. 2 ಕಾರಲ್ಲಿ ಬಂದ್ವಿ, ಎರಡು ಎರಡು ಫ್ಯಾಮಿಲಿ ಒಂದೊಂದು ಕಾರಲ್ಲಿ ಬಂದ್ವಿ. ಇನ್ನು ಇಲ್ಲಿ ನಾವು ಒಂದು ಸ್ವಲ್ಪ ಅವರು ನಮಗೆ ಗೈಡು ಅವರು ಇದ್ರಲ್ಲ, ಅವರು ಟಿಕೆಟ್ ಎಲ್ಲ ಮಾಡಿಸ್ಬಿಟ್ಟು ಹಾಗೆ ಯಾವ ಬೋಟಲ್ಲಿ ಹೋಗಬೇಕು ಆ ಥರದ್ದೆಲ್ಲ ಸ್ವಲ್ಪ ವಿವರಣೆ ಕೊಟ್ಟರು.
गाड़ी पे जा सकते हैं। इसके बाद आपका स्पीड में पैडल, पीकॉक, वाटर गिटर सब मिलेगा।
ಹಾಗೆ ಅಲ್ಲಿ ಏನೇನಿರುತ್ತೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅವರು ಹೇಳ್ತಾಯಿದ್ರು, ಅದನ್ನು ಕೇಳಿಸ್ಕೊತಾ ಇದ್ದೀವಿ.
ड्रोन फोटोग्राफ कीजिए, उसका स्पीड बिल्कुल नहीं कम। यहाँ से आपको 1.5 our time मिलेगा। ये कंप्लीट होने के बाद नेक्स्ट जाएंगे नॉर्थ बे।
ಇನ್ನು ಅವ್ರು ಬರ್ತಾರೆ, ಬಂದುಬಿಟ್ಟು ಹೇಳ್ತಾರೆ ಟಿಕೆಟ್ ತೊಗೊಂಬರ್ಬೇಕು.
नॉर्थ बे देखिए हमारा इंडियन करेंसी का बैक साइड, इंडियन रुपीज़ का बैक साइड पे देखिए आइलैंड का फोटो मिलेगा। इसी आइलैंड पे जा रहे हैं, इसको बोलते हैं नॉर्थ बे कोरल आइलैंड। ठीक है, यहाँ पे पहला है आपका सी वॉकिंग। सी वॉकिंग अपना ओन कोर्स के साथ नेक्स्ट लेवल पानी पे लेके आते हैं।
ಅವ್ರು ಹಿಂದಿಯಲ್ಲಿ ಮಾತಾಡೋದ್ರಿಂದ ನಮಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ, ನಮ್ಗೆ ಪೂರ್ತಿ ಬರುತ್ತೆ ಅಂತ ಎಲ್ಲ ಹೇಳೋಕ್ಕಾಗಲ್ಲ, ಇನ್ನೂ ಮಾತಾಡೋಕ್ಕಂತೂ ಬರೋದೇ ಇಲ್ಲ ಹಿಂದಿ. ಅದಾದಮೇಲೆ ಅಲ್ಲಿ ಬಹಳಷ್ಟು ಜನ ಬಳಸೋ ಭಾಷೆ ಅಂದರೆ ಭಾಳಷ್ಟು ಜನ ಅಲ್ಲಿ ಬೆಂಗಾಲಿಯವರಿದ್ದಾರೆ, ಹಾಗೆ ತಮಿಳನ್ಸ್ ಇದ್ದಾರೆ, ಹಾಗೆ ತೆಲುಗು ಮಾತಾಡೋರು ತೆಲುಗು ಮಾತಾಡ್ತಾರೆ ಅಲ್ಲಿ ಚೆನ್ನಾಗೆ. ನಮಗೆ ತೆಲುಗು ಬರೋದ್ರಿಂದ ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ಬೋದು ಅಂತ ಅನ್ನಿಸ್ತು. ಆದರೆ ಮೇಯ್ನ್ ಭಾಷೆ ಬಂದುಬಿಟ್ಟು ಅಲ್ಲಿ ಹಿಂದಿ ಮಾತಾಡ್ತಾರೆ. ಯಾಕಂದರೆ ಎಲ್ಲ ನಾರ್ತ್ ಅವರು ಜಾಸ್ತಿ ಜನ ಬರೋದ್ರಿಂದ ಅಲ್ಲಿ ಜಾಸ್ತಿ ಹಿಂದಿ ಬಳಸ್ತಾರೆ. ಮೇಯ್ನ್ ಭಾಷೆ ಅಲ್ಲಿ ಹಿಂದಿನೇ ಅಂತಲೇ ಹೇಳ್ಬೋದು. ಹಾಗೆಯೇ ಅಲ್ಲಿ ಸುಮಾರು ದ್ವೀಪಗಳು ಇದ್ದಾವೆ ಅಂತಲೂ ಹೇಳ್ತಾ ಇದ್ರು. 572 ದ್ವೀಪಗಳು ಇದ್ದಾವಂತೆ ಅಂಡಮಾನಲ್ಲಿ. ಹಾಗೆಯೇ ಇಲ್ಲಿ ಯುರೋಪ್
ಇದ್ವಲ್ಲ.
ಹರೀಶ್ ಕಲರ್. ಇಲ್ಲಿ ಜಾಸ್ತಿ ಇಲ್ಲಿ ಇರೋ ಅಂಥ ಜನ ಬಂದ್ಬಿಟ್ಟು ಬುಡಕಟ್ಟು ಜನ ಅಂತ ಹೇಳ್ತೀವಲ್ವ, ಆ ಜನನೇ ಜಾಸ್ತಿ ವಾಸ ಮಾಡ್ತಾರೆ. ಹಾಗೆ ಅವ್ರಿಗೆ ಇನ್ನೊಂದು ಹೆಸ್ರು ಅಲ್ಲೆಲ್ಲ ಕರೆಯೋದು ಜರಾವ ಅಂತ ಕರೀತಾರೆ. ನಮ್ಗೆ ಅಷ್ಟು ಬುಡಕಟ್ಟು ಜನಾಂಗ ಅಂತ ಹೇಳ್ಬಿಟ್ಟು ನಮಗೆ ಅಭ್ಯಾಸ ಆಗಿಬಿಟ್ಟು ನಮ್ಗೆ ಅದೇ ಬರೋದು. ಇನ್ನು ಈ ಕಡೆ ಇದು ಫಸ್ಟ್ ಈ ಐಲ್ಯಾಂಡ್ಗೆ ಇದ್ದಿದ್ದಂಥ ಹೆಸರು ವೈಪರ್ ಐಲ್ಯಾಂಡ್ ಅಂತ. 1857ರಲ್ಲಿ ಕೈದಿಗಳನ್ನ ಇಲ್ಲಿ ಇಡ್ತಾ ಇದ್ರಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಇದೀಗ ross island ಅಂತ ಕರೀತಾರೆ. ಈ ರಾಸ್ ಐಲ್ಯಾಂಡ್ ಎಲ್ಲ ನೋಡಿಕೊಂಡು ಇಲ್ಲಿ ಜಾಗ ಸಾಕಾಗದೆ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸೆಲ್ಯುಲಾರ್ ಜೈಲ್ಗೆ ಹಾಕಿದ್ರು ಅಂತಲೂ ಹೇಳ್ತಾರೆ. ಇನ್ನು ಸೆಲ್ಯುಲಾರ್ ಜೈಲ್ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಯಾಕಂದರೆ ಅದು ತುಂಬ ಇದೆ. ನನಗೆ ಎಷ್ಟು ಗೊತ್ತು, ನಮ್ಮ ಮನೆಯವ್ರು ನನಗೆ ಎಷ್ಟು, ನಾನಿಲ್ಲಿ ಒಂದಷ್ಟು ಪಾಯಿಂಟ್ಸ್ ಮಾಡಿಕೊಂಡು ಹೇಳ್ತಾ ಇದ್ದೀನಿ. ಅದರಲ್ಲಿ ಎಷ್ಟು ಕರೆಕ್ಟಾಗಿ ಹೇಳಿದ್ದೀನೋ ಎಷ್ಟಿಲ್ಲೋ ಅಂತ ಗೊತ್ತಿಲ್ಲ. ಇನ್ನು ಇಲ್ಲಿ ಸ್ವಾತಂತ್ರ್ಯ ಸಂಗ್ರಾಮನ ಮೊದಲ ಕೈದಿಗಳು ಅಂಡಮಾನ್ ಕಲಾಪನಿ ಜೈಲಿಗೆ ಕಳಿಸ್ತಿದ್ರಂತೆ. ಇನ್ನು ಚೋಳ ರಾಜರು, ನೀವು ಓದಿರ್ತೀರ ಸಮಾಜ ಪಾಠದಲ್ಲಿ, ಚೋಳ ರಾಜರು 9ನೇ ಶತಮಾನದಲ್ಲಿ ಇದನ್ನ ಅಂದರೆ ಅಂಡಮಾನ್ನ ಆಳಿದ್ರು ಅಂತಲೂ ಹೇಳ್ತಾರೆ. ಇಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು 1788ರಲ್ಲಿ ತೋರಿಸಿದ್ರು. 2000 ವರ್ಷಗಳ ಇತಿಹಾಸ ಇದೆ ಅಂತಲೂ ಹೇಳ್ತಾರೆ. ರಾಸ್ ಐಲ್ಯಾಂಡ್ದು ಸ್ಟೋರಿ ಹೇಳ್ತಾ ಇದ್ದರೆ ಮುಗಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಇದೊಂಥರ ನನಗೆ ಒಂದು ಸ್ವಲ್ಪ ಬರ್ಕೊಂಡು ಹೇಳೋದು ಅಂದರೆ ಒಂದು ಸ್ವಲ್ಪ ಪಾಠ ಓದ್ದಂಗೆ ಅನ್ನಿಸ್ತಾ ಇರುತ್ತೆ. ಅದರಿಂದ ನನಗೆ ಬರ್ಕೊಳ್ಳೋದು ನನಗೆ ಅಷ್ಟಿಷ್ಟ ಆಗಲ್ಲ. ಇನ್ನು ನಮ್ಗೆ ಅಷ್ಟಾಗಿ ಏನೋ ಅಂಡಮಾನ್ ಬಗ್ಗೆ ಗೊತ್ತಿರಲ್ಲ, ಆದ್ದರಿಂದ ಸ್ವಲ್ಪ ಬರೆದು ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಎರಡನೇ ಮಹಾಯುದ್ಧ ಸಮಯದಲ್ಲಿ ಈ ದ್ವೀಪ ಜಪಾನ್ನರ ಕೈಗೆ ಸೇರುತ್ತೆ ಅಂತಲೂ ಹೇಳ್ತಾರೆ. ಕೊನೆಗೆ ಇವಾಗ ಇಲ್ಲಿ ದೇವಸ್ಥಾನಗಳಾಗಿರ್ಬೋದು, ಇಲ್ಲಿನ ದೇವಸ್ಥಾನಗಳಿಗೆ ಮೈಸೂರು ಮಹಾರಾಜರು ದೇಣಿಗೆ ಕೊಡ್ತಾ ಇದ್ರಂತೆ. ಎಲ್ಲಿಂದ ಎಲ್ಲಿಗೆ ಲಿಂಕಪ್ಪ ಅಂತ ಅನ್ನಿಸ್ತಾ ಇತ್ತು ನನಗೆ ಆ ಸ್ಟೋರಿ ಕೇಳಿದಾಗ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು. ನಮ್ಮ ಮನೆಯವ್ರು ಹೇಳಿ ಒಂದಷ್ಟು ಪಾಯಿಂಟ್ಸ್ ಯಾಕೆ ಹೇಳ್ತೀನಿ ಅಂದರೆ, ತುಂಬ ಜನ ಅಂದ್ಕೊಂಡ್ಬಿಡ್ತಾರೆ, ಅಯ್ಯೋ ಇವ್ರಿಗೆ ಎಲ್ಲ ಇಷ್ಟೆಲ್ಲ ಗೊತ್ತಿರುತ್ತಾ ಅಂತ ಅಂದ್ಬಿಟ್ಟು. ಅದರಿಂದ ಹೇಳ್ತಾ ಇದ್ದೀನಿ. ನಾನು ಪಾಯಿಂಟ್ಸ್ ಮಾಡಿರೋದಲ್ಲ ಇದು, ನಮ್ಮ ಮನೆಯವರು ನನಗೆ ಪಾಯಿಂಟ್ಸ್ ಮಾಡಿಕೊಟ್ಟಿರೋದು. ಅಂದರೆ ಇವಾಗ ನಮ್ಮ ವೀಡಿಯೋಗಳಿಂದ ಏನು ಉಪಯೋಗ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾವು ಬೇರೆ ಬೇರೆ ವಿಷಯಗಳು ತಂದು ಹೇಳೋದಕ್ಕಿಂತ ಈ ಥರ ಮಕ್ಕಳಿಗೆ ಉಪಯೋಗ ಆಗೋವಂಥದ್ದು ಅಥವಾ ದೊಡ್ಡವ್ರಿಗೆ ಅದ್ರ ಬಗ್ಗೆ ನೆಕ್ಸ್ಟು ಹೋಗೋರಿಗೆ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಹೇಳ್ದೆ ಅಷ್ಟೇ. ನನಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ಹೇಳಿದ್ದಾಯಿತು. ಇನ್ನು ನಾವು ಅಲ್ಲಿಂದ ನಾವು ರಾಸ್ ಐಲ್ಯಾಂಡಿಂದ ಇನ್ನು ಇಲ್ಲಿ ಬರೋಷ್ಟೊತ್ತಿಗೆ 1.5 ಅವರ್ ಆಗುತ್ತೆ ನಾವು ರಾಸ್ ಐಲ್ಯಾಂಡ್ ಸೈಟ್ ಸೀಯಿಂಗ್ ಎಲ್ಲ ನೋಡ್ಕೊಳ್ಳೋಕ್ಕೆ.
ಏ ಇದ್ ನೋಡ್ ಬರೀ ಎಲ್ಲ ಮರ ಹಬ್ಕೊಂಡ್ಬಿಟ್ಟೈತೆ ಎಲ್ಲ ಕಡೆನು.
ಇಲ್ಲಿ ಸಮುದ್ರದ ನೀರು ಉಪ್ಪು ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಮುಖ ಎಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನೀರು ಬಿದ್ದ ತಕ್ಷಣ ಅಲೆಗಳು ಬರ್ತಾ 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 ಫುಲ್ಲು ಜೋರಾಗುತ್ತಲ್ವ, ಮಧ್ಯ ಬರ್ತಾ ಬರ್ತಾ ಅದು ಮುಖಕ್ಕೆ ಅದು ಫಾಸ್ಟಾಗಿ ಬೋಟ್ ಹೋದಂಗೆಲ್ಲ ಮುಖಕ್ಕೆಲ್ಲ ಸಿಡ್ಬಿಟ್ಟು ತಲೆಗೆಲ್ಲ ಸಿಡ್ಬಿಟ್ಟು ಉಪ್ಪುಪ್ಪು ಒಂಥರ ಅನ್ನಿಸ್ತಾ ಇತ್ತು. ಮೈ ಕೈಯೆಲ್ಲ ಒಂಥರ ಅಂಟಂಟು ಅನ್ನಿಸ್ತಾ ಇತ್ತು. ಆದರೆ ಅದೆಲ್ಲ ಮರ್ತೋಗ್ಬಿಡುತ್ತೆ.
ಹೌದು, ಮೂರ್ ಕಲರ್.
ನಾವು ಈ ಪ್ಲೇಸೆಲ್ಲ ನೋಡಿದಾಗ ಅದೆಲ್ಲ ಮರ್ತೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಸಮುದ್ರದ ನೀರು 3 ಶೇಡ್ ಕಾಣಿಸ್ತಾ ಇದೆ, ಡಾರ್ಕ್ ಬ್ಲೂ ಮತ್ತು ಮಧ್ಯೆ ಗ್ರೀನ್ ಎಲ್ಲ ಲೈಟ್ ಬ್ಲೂ ಆ ಥರ ಕಾಣಿಸ್ತಾ ಇತ್ತು.
ಇಲ್ಲಿ ಬಂದ್ರು ನಿಮ್ ಮಾತೆ ಕೇಳ್ಬೇಕು ಬಿಡಿ.
ಆ ಸೈಟ್ ಸೀಯಿಂಗ್ ಎಲ್ಲ ನೋಡಿಕೊಂಡು ಅಂದರೆ ಸ್ವಲ್ಪ ಸುಸ್ತೂ ಆಗಿದ್ವಿ, ಯಾಕಂದರೆ ರೆಸ್ಟ್ ಇಲ್ಲ, ಕಂಟಿನ್ಯೂಸ್ ಆಗಿ ಜರ್ನಿ ಮಾಡ್ತಾ ಇದ್ದೀವಿ. ಮತ್ತು ಅಲ್ಲಿ ಈ ಥರ ಜಿಂಕೆಗಳಂತೂ ತುಂಬಾ ಇದ್ವು ಅಲ್ಲಿ, ಸಖತ್ತಿದ್ವು ಅಲ್ಲಿ. ಮತ್ತು ಮನುಷ್ಯರಿಗೆಲ್ಲ ಹೆದ್ರ್ಕೊಂಡು ಓಡೋ ಥರ ಆ ಥರ ಏನೂ ಇರಲಿಲ್ಲ, ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಫೇಮಸ್ ಚರ್ಚ್ ಅಂತಲೇ ಹೇಳ್ಬೋದು.
ಅಣ್ಣ, ಬರ್ಮಾ ಟೀಕ್ ನೋಡು, ಬರ್ಮಾ ಟೀಕಲ್ ಮಾಡಿರೋದಂತ ಈ ಚರ್ಚ್ಗೆ ವಿಂಡೋ.
ಇವನ್ ಮಲಗಿದಾನೆ
ಅಲ್ಲ ಅಣ್ಣ, ರೆವರೆಂಡ್ ಫಾದರ್ ಕುಮಾರಪ್ಪ.
ಮಲಗಿದಾನೆ, ನಡಕ್ತಾ ಇದ್ದಾನೆ. ಇಲ್ಲೋಡಪ್ಪ ಕ್ಯಾಮ್ರಾಮನ್.
ಸ್ಪೆಕ್ಸ್ಗಳಲ್ಲಿ
ಬೇಕಾ? ಇದೆ ನೋಡಿ ಅಕ್ಕ.
ಏನು ಟ್ರೂಪ್ಸ್
ಇದೇನಿದು? ಇದೇನು?
ಆ ಬ್ಯಾಗಲ್ಲಿದೆ ಹೋಗು. ಐಸಲ್ಲಿ ಬ್ಯಾಗಲ್ಲಿದೆ ನೋಡಿ ಜ್ಯೂಸು. ಅಕ್ಕ ಏನಾದ್ರು ತಿಂತಾರೇನೋ ಕೊಡಿ ಅಕ್ಕ ಮಕ್ಕಳಿಗೆ.
ಏ ಜೀತು
ಗ್ಲೂಕೋಸ್ ರಶ್ ಏ ಅದು ಮರ ಆಗಿ.
ಆ ಇದರ ಮುಂದೆ ನಾವೆಲ್ಲ ಮಕ್ಕಳಿಗೂ ಹಂಗೆ ಬೆಳೆಸ್ಬೇಕು ಅಣ್ಣ.
ಹೌದು.
ಸಿಕ್ಕಲೇ.
ಓಡೋದ್ರಾಗೆ ಇದಾರೆ, ಒಬ್ರು ಫೋಟೋಗೆ ಸಿಗಲ್ಲ.
ಹಾಗೆಯೇ ಒಂದಷ್ಟು ಫೋಟೋ ತೆಗೆಸ್ಕೊಂಡು ನಾವು ಸುಸ್ತಾಗ್ಬಿಟ್ಟಿತ್ತು, ಆಗಲೇ ಹೊಟ್ಟೆ ಹಸಿವೂ ಶುರುವಾಗಿತ್ತು. ಈ ಊಟನೂ ಸರಿಯಾಗಿ ತಿಂಡಿ ತಿಂದ್ಕೊಂಡು ಬಂದಿದ್ದಲ್ವ, ಆಗಲೇ ಒಂದು ಲೇಟಾಗಿತ್ತು. ಇನ್ನು ತಿಂಡಿ ಎಲ್ಲ ತಿಂದ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಐಸ್ ಕ್ರೀಮ್ ಇತ್ತು, ಅಲ್ಲಿ ಮಾರ್ತಾಯಿದ್ರು ಐಸ್ ಕ್ರೀಮ್ಸು. ತಿಂಡಿಗಳಂತೂ ಅಲ್ಲಂತೂ ತುಂಬ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. 40 ರೂಪಾಯಿಗೆ ಒಂದು ಐಸ್ ಕ್ರೀಮ್, ನಾವಿಲ್ಲಿ ತೊಗೊತೀವಲ್ಲ 5 ರೂಪಾಯಿ 10 ರೂಪಾಯಿ ಐಸ್ ಕ್ರೀಮೆಲ್ಲ, ಅಲ್ಲಿ 30 ರೂಪಾಯಿ 40 ರೂಪಾಯಿ ಹೇಳ್ತಾಯಿದ್ರು. ಮತ್ತು ನಾವು ಅದನ್ನೆಲ್ಲ ನೋಡಿಕೊಂಡು ಅಷ್ಟೇ, ಅಲ್ಲಿ ಏನೋ ಅಷ್ಟೊಂದೇನೋ ಏನೋ ಬೇರೆ ಕಡೆ ಎಲ್ಲ ಇದೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇಷ್ಟಿತ್ತು ನೋಡಿಕೊಂಡು ಅಲ್ಲಿಂದ ನೋಡಿಕೊಂಡು ನಾವಿವಾಗ ಹೊರಡ್ತಾ ಇರೋದು ಕಾರ್ಬನ್ಸ್ ಕೇವ್ ಬೀಚ್ಗೆ. ಇಲ್ಲಿ 1.5 ಅವರ್ ಟೈಮ್ ಕೊಟ್ಟಿದ್ದರು ಅಷ್ಟೇ. ಹಂಗಾಗಿ ಆ ಟೈಮ್ ಒಳಗೆ ನೋಡಿಕೊಂಡು ನಾವಿವಾಗ ಹೋಗ್ತಾ ಇರೋದು ಕಾರ್ಬನ್ಸ್ ಕೇವ್ ಬೀಚ್ ಅಂತ. ಅಲ್ಲಿ ಸ್ವಲ್ಪ ಕೆಲವೊಂದು ಗೇಮ್ಸ್ಗಳೆಲ್ಲ ಇದೆ ಅಂತ ಹೇಳ್ತಾಯಿದ್ರು. ನೀರು ನೋಡ್ಬೋದು, ನೀರು ತುಂಬ ಕ್ಲಿಯರ್ ವಾಟರ್ ಅಂತಲೇ ಹೇಳ್ಬೋದು. ಹಾಗೆ ಫಿಶ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವು. ಸೇತುವೆನೂ ಅಷ್ಟೇ, ಇದು ಒಂಥರ ಬ್ರಿಡ್ಜ್ ಥರ ಚೆನ್ನಾಗಿತ್ತು ಒಂಥರ. ಕಾಲಿಟ್ಟ ತಕ್ಷಣ ಹಿಂಗೆ ಹಿಂಗೆ ಆಗ್ತಾಯಿದ್ವಿ. ಅಲ್ಲಿಂದ ಇವಾಗ ಹೊರಟ್ವಿ ನಾವು. ನಮ್ಮ ಬೋಟಲ್ಲಿ ಬೇರೆ ಫ್ಯಾಮಿಲಿ ಇರೋದ್ರಿಂದ ಅವ್ರಿಗೊಂದು ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಮುಂದ್ಗಡೆ ನಮ್ದು ಎರಡು ಫ್ಯಾಮಿಲಿನೇ ಹಿಂದೆ ಉಳ್ಕೊಂತು. ನಮಗೆ ಒಂದೇ ಫ್ಯಾಮಿಲಿಯಲ್ಲಿ ಕೊಡ್ರಿ ಅಂದರೆ ಇಲ್ಲ, ನಾಲ್ಕು ಫ್ಯಾಮಿಲಿ ಒಂದರಲ್ಲೇ ಆಗಲ್ಲ ಅಂತ ಅಂದ್ಬಿಟ್ಟು ಅವರು ಎರಡು ಫ್ಯಾಮಿಲಿ ಮುಂದ್ಗಡೆ ಬೋಟಲ್ಲಿ ಹೋದರು. ನಾವು ಹಿಂದ್ಗಡೆ ಇನ್ನು ಅವರು ನಮ್ಮ ಜೊತೆಗೆ ಬಂದಿರೋರು ಬರಬೇಕಲ್ವ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿ ಇವಾಗ ನಾವಿವಾಗ ಹೋಗ್ತಾ ಇರೋದು ಲೈಟ್ ಅಲ್ಲಿ ಕಾರ್ಬನ್ಸ್ ಕೇವ್ ಬೀಚಲ್ಲಿ ಲೈಟ್ ಹೌಸ್ ಇದೆ. ಹಾಗೆಯೇ ಒಂದು ಸ್ವಲ್ಪ ಗೇಮ್ಸ್ ಎಲ್ಲ ಇದೆ. ಮತ್ತು ಅಲ್ಲಿ ಆಟ ಆಡೋರು ಆಟ ಆಡ್ಬೋದು, ಕೆಲವೊಂದು ಗೇಮ್ಸ್ ಎಲ್ಲ ಇದೆ ಅಂತ ಅಂದ್ಬಿಟ್ಟು ನಾವು ಗೇಮ್ಸ್ಗೆಲ್ಲ ನಾವು ಎಕ್ಸ್ಟ್ರಾ ಪೇ ಮಾಡಲೇಬೇಕು. ಏನೇನು ಗೇಮ್ಸ್ ಇದೆಯೋ ಅಷ್ಟರಲ್ಲಿ ಅಲ್ಲಿ ಇದ್ದಿದ್ದ ನೀರಿಗೆ ಯಾವ ಗೇಮ್ಸು ಬೇಡಪ್ಪ ಅನ್ನೋ ಅಷ್ಟು ಇದಾಗ್ಬಿಟ್ಟಿತ್ತು.
ऑस्ट्रेलिया आएगा लेकिन ये पूरा एशिया के ना ये है,
ಯಾಕಂದರೆ ಅಷ್ಟು ಉಪ್ಪು ನೀರು.
ये जो है पूरा कोरल सर, 400 दोनों साइड आपको क्विक करना है, कर सकते हैं।
ಇಲ್ಲಿ ರಾಜ್ ಐಲ್ಯಾಂಡಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ ನೀರು ಅಂತಲೇ ಹೇಳ್ಬೋದು.
20 रुपीज का नोट में ये फोटो है, ये पुराना लाल वाला नोट है ना सर,
ಇನ್ನು ಇದು ಪಾರ್ಟ್ 1 ಆಗಿ ಬರುತ್ತೆ.
ಹಾ
ಆಮೇಲೆ ನಾವು ಈ
लाल वाली, उस पर ये इसका फोटो है, 20
20 ರುಪೀಸ್.
ಕಾರ್ಬನ್ಸ್ ಕೇವ್ ಬೀಚಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡ್ವಿ.
रुपीज का इसका फोटो है। आप कुछ भी कर सकते हैं, कुछ भी करना है एक्स्ट्रा उसको अभी बता देना, क्योंकि टाइम नहीं, हम लोग 3:30 बजे निकलना है
ಇನ್ನು ಇವರು ಹೇಳ್ತಾ ಇದ್ದಾರೆ.
ठीक है, 3:30 बजे? इतनी जल्दी?
जल्दी नहीं है, आइलैंड क्लोज करना है।
नहीं, 3:30।
वो हम लोग का, मेरे ऊपर बोलने की जरूरत नहीं है।
नहीं, बट 3.5 घंटे तो यहाँ पे बोला था ना उसने।
ಬೋಟ್ ಅವ್ರು ಹೇಳ್ತಾಯಿದ್ರು ಇಷ್ಟು ಟೈಮ್ ಒಳಗೆ ನೀವು ಬರಬೇಕು ಅದನ್ನೆಲ್ಲ ನೋಡಿಕೊಂಡು ಅಂತ ಅಂದ್ಬಿಟ್ಟು. ಆದ್ದರಿಂದ ನಮ್ಮ ಜೊತೆ ನಮ್ಮ ಜೊತೆ ಬಂದಿರೋರು ಅವರು ಇಷ್ಟು ಬೇಗ ನಾವು ಹೋಗೋದು ಅಂತಲೂ ಕೇಳ್ತಾಯಿದ್ರು. ಇಲ್ಲ ಸರ್, ಅಷ್ಟೇ ಟೈಮ್ ಇರೋದು, ಅಷ್ಟರೊಳಗೆ ನೀವು ಬರಬೇಕು ಅಂತಲೇ ಹೇಳಿದರು. ಮತ್ತು ನಾವು ಇನ್ನೇನು ರೀಚ್ ಆದ್ವಿ. ಅವರು ನಮ್ಮನ್ನು ಬಿಟ್ಬಿಟ್ಟು ಮತ್ತೆ ಬೇರೆ ಫ್ಯಾಮಿಲಿಗಳಿಗೆ ಬೇರೆ ಕಡೆ ಬಿಡೋಕ್ಕೆ ಅಥವಾ ಅಲ್ಲೇ ವೆಯ್ಟ್ ಮಾಡ್ತಿರ್ತಾರೆ, ಬೇರೆಯವ್ರನ್ನ ಬಿಡೋಕ್ಕೂ ಹೋಗಿರ್ತಾರೆ. ಹಂಗಾಗಿ ಬುಕ್ ಮಾಡ್ಕೊಂಡಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ ಬೇಗ ಬೇಗ. ಇಲ್ಲಿ ಅಂತ ಏನು ನೋಡೋದು ಏನೂ ಇಲ್ಲ. ಲೈಟ್ ಹೌಸ್ ಒಂದು, ಯಾಕಂದರೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಿಸ್ ಆಗ್ತಿತ್ತು ಅಂತ ಅನ್ನಿಸ್ತು ವ್ಯೂ. ನಾವು ಬಂದಿಲ್ಲ ಅಂದರೆ ಆಲ್ರೆಡಿ ಕಾಲು ತುಂಬ ಪೇನ್ ಬಂದಿದ್ದು ಎಲ್ರಿಗೂ. ಯಾಕೆಂದರೆ ಎಲ್ಲ ಕಡೆನೂ ಓಡಾಡಿ, ನಾವು ಅಲ್ಲಿ ಏರ್ಪೋರ್ಟಲ್ಲಿ ಓಡಾಡಿರೋದ್ರಿಂದ, ರೆಸ್ಟ್ ಇಲ್ದಿರೋದ್ರಿಂದ ಎಲ್ಲ ಕಡೆ ಓಡಾಡಿ ಓಡಾಡಿ ಕಾಲಂತೂ ಹತ್ತಕ್ಕಾಗ್ತಿರ್ಲಿಲ್ಲ, ಅಷ್ಟು ನೋವು ಬಂದುಬಿಟ್ಟಿದ್ದು. ಒಳಗಡೆ ಮೆಟ್ಲು ಥರ ಕಬ್ಬಿಣದ ಮೆಟ್ಲು ಹತ್ಕೊಂಡು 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 ಮೇಲೆ ಬಂದ್ವಿ. ಇನ್ನು ಲೈಟ್ ಹೌಸ್ ಮೇಲೆ ನಿಂತ್ಕೊಂಡು ನೋಡಿದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ರಾಸ್ ಐಲ್ಯಾಂಡು. ಎಲ್ಲ ಕಡೆನೂ.
ಈ ಮೇಲ್ಗಡೆ ಅಂತೂ ತುಂಬ ಗಾಳಿ ಇತ್ತು, ಗಾಳಿಗೆ ಹೋಗ್ಬಿಡ್ತೀವೇನೋ ಅನ್ನೋಷ್ಟು ಗಾಳಿ, ಅಷ್ಟು ಗಾಳಿ, ತುಂಬ ಭಯ ಆಗ್ತಾಯಿತ್ತು ಒಂಥರ. ಅಲ್ಲಿಂದ ನೋಡ್ಕೊಂಡು ಕೆಳಗೆ ಬಂದ್ವಿ.
ಇನ್ನು ಅಲ್ಲಿ ವಾಟರ್ ಗೇಮ್ಸ್ ಎಲ್ಲ ಇತ್ತಲ್ಲ, ಅಲ್ಲೇನು ವಾಟರ್ ಗೇಮ್ಸ್ ನಾವು ಆಡಲಿಲ್ಲ. ಯಾಕಂದರೆ ನಮಗೆ ಪ್ಯಾಕೇಜ್ ಅವರು ಹೇಳಿದರು ಅಲ್ಲಿ ನೀರು ಅಷ್ಟೊಂದು ಚೆನ್ನಾಗಿಲ್ಲ, ನೀವು ಬೇರೆ ಕಡೆ ಆಡ್ಬೋದು, ಅಲ್ಲಿ ಆಡಬೇಡಿ, ನೀವು ಯಾರಿಗಾದರೂ ಆಡಬೇಕು ಅನಿಸಿದ್ರೆ ಆಡಿ ಅಂತ ಅಂದ್ಬಿಟ್ಟು.
ನಾವು ಇರೋದ್ ಜೊತೆಲಿರೋದು ಆನ್ ಮಾಡಿದ್ದೀರಾ?
ಹಾಗೆ ನಮ್ಮ ಮನೆಯವ್ರ ಕೊಲೀಗ್ ಮಗ ಒಬ್ಬ ಆಟ ಆಡ್ದ, ಅಲ್ಲಿ ಗೇಮ್ಸ್ ಒಂದು ಆಡ್ದ ಅಷ್ಟೇ. ನೀರಲ್ಲಿ ಇದು ಸ್ನಾರ್ಕ್ಲಿಂಗ್ ಮಾಡ್ದ ಅವನು. ಇನ್ನು ನಾವು ಇಲ್ಲಿ ಲೈಟ್ ಹೌಸ್ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ಮೇಲೆ ಬಂದ್ವಿ, ತುಂಬ ಗಾಳಿ ಇತ್ತು, ಬಿದ್ದೋಗ್ಬಿಡ್ತೀವಿ ಅನ್ನೋಷ್ಟು ಗಾಳಿ ಇತ್ತು, ಭಯದಲ್ಲೇ ನಿಂತ್ಕೊಂಡ್ವಿ. ಆಮೇಲೆ ತಿರ್ಗಾ ಒಂದು ಸ್ವಲ್ಪ ನನ್ನ ತಂಗಿಗೆ ಅವ್ರಿಗೆಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ವಿ. ನನ್ನ ಇವರು ಚೈತ್ರ ಅವರು ಅವರಮ್ಮಂಗೆ ಫೋನ್ ಮಾಡಿ ತೋರಿಸ್ತಾಯಿದ್ರು, ಚೈತ್ರ ಅಂತ ಅವ್ರ ಹೆಸ್ರು ಬಂದ್ಬಿಟ್ಟು. ಹಾಗೆಯೇ ಮೇಲೆ ನಿಂತ್ಕೊಂಡು ಎಲ್ಲ ಕಡೆನೂ ಒಂದು ಸ್ವಲ್ಪ ಫೋಟೋ ತೆಗೆಸ್ಕೊಂಡ್ವಿ. ಹಾಗೆಯೇ ಒಂದಷ್ಟು ವೀಡಿಯೋಸು ಮಾಡಿಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ನಂದಂತೂ ಬ್ಯಾಟ್ರಿ ಆಲ್ರೆಡಿ ಲೋ ಬಂದಿತ್ತು, ಎಷ್ಟಾಗುತ್ತೋ ಅಷ್ಟರಲ್ಲೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿತ್ತು, ಒಂಥರ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು, ಒಂದು ಸರಿ ಹೋಗಿ ಬರ್ಬೋದು. ಆಮೇಲೆ ಮತ್ತೆ ನಾವು ಹೊರಟ್ವಿ. ಇನ್ನು ನೆಕ್ಸ್ಟ್ ನಾವು ಹೋಟೆಲ್ಗೆ ರೀಚ್ ಆಗಬೇಕಾಗಿತ್ತು, ಯಾಕಂದರೆ 5 ಗಂಟೆಗೆ ನಮಗೆ ಸೆಲ್ಯುಲರ್ ಜೈಲು ವಿಸಿಟ್ ಇತ್ತು. ಆದರೆ ನಾವು ತುಂಬ ಲೇಟ್ ಆಯಿತು, ಯಾಕಂದರೆ ನಮ್ದು ಇನ್ನೊಂದು ಫ್ಯಾಮಿಲಿ ಬಂದಿರಲಿಲ್ಲ. ಅವರು ಗೇಮ್ಸ್ ಎಲ್ಲ ಆಡಿಬಿಟ್ಟು ಅವರು ಇನ್ನೂ ಊಟಕ್ಕೆ ಹೋಗಿದ್ದರು. ನಾವು ಅಲ್ಲೇನು ಊಟ ಏನೂ ಮಾಡಲಿಲ್ಲ. ನಾವು ಮನೆಯಿಂದ ಒಂದಷ್ಟು ಏನು ತಗೊಂಡೋಗಿದ್ವು ಅದನ್ನೇ ತಿಂದ್ಕೊಂಡ್ವಿ. ಅಲ್ಲೆಲ್ಲ ಊಟ ಮಾಡೋಕ್ಕೆ ಅಷ್ಟೊಂದು ಇದಿರಲ್ಲ ಅಂತ ಅಂದ್ಬಿಟ್ಟು. ಇನ್ನು ಸನ್ಸೆಟ್ ನಾವು
ನಾವು ಹೋಗೋ ಟೈಮಿಗೆ ಸನ್ಸೆಟ್ ಆಗೋದ್ರಿಂದ ಅದನ್ನು ನೋಡ್ಕೊಂಡ್ವಿ. ತುಂಬ ಚೆನ್ನಾಗೇ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು.
ಯಾಕಂದರೆ ಇಲ್ಲಿ ಅಂಡಮಾನಲ್ಲಿ 4 ಗಂಟೆಗೆ ಕತ್ತಲಾಗುತ್ತೆ, ಮತ್ತು ಬೆಳಗಿನ ಜಾವ 4 ಗಂಟೆಗೆ ಬೆಳಕಾಗಿ ಹೋಗ್ಬಿಟ್ಟಿರುತ್ತೆ. ಒಂದು ಬೆಳಗ್ಗೆ ಟೈಮ್ ಅಂತೂ ಒಂದು 6 ಗಂಟೆನೋ 7 ಗಂಟೆನೋ ಅಂದ್ಕೊಬೇಕು, ಆ ಥರ ಆಗಿರುತ್ತೆ 4 ಗಂಟೆಗೇ. ಇನ್ನು ಇಲ್ಲಿ 4 ಗಂಟೆಗೆ ಕತ್ತಲಾಗೋದ್ರಿಂದ ಅಲ್ಲಿ ಒಂದಷ್ಟು ರೂಲ್ಸ್ಗಳು ಫಾಲೋ ಮಾಡ್ತಾರೆ ಅಂಡಮಾನಲ್ಲಿ. 4 ಗಂಟೆ ಮೇಲೆ ಯಾರನ್ನೂ ಸಮುದ್ರದ ಒಳಗಡೆ ಎಲ್ಲ ಟೂರಿಸ್ಟ್ಗಳ್ನೆಲ್ಲ ಬಿಡಲ್ಲ ಆ ಥರ. ಇನ್ನು ಲಾಸ್ಟ್ ಬೋಟೇ ನಮ್ಮದಾಗಿರೋದ್ರಿಂದ ತುಂಬಾ ಭಯ ಇತ್ತು. ಮತ್ತು ಅಲೆಗಳು ಬೇರೆ ಜಾಸ್ತಿ ಇತ್ತು. ನಮ್ಮನೆಯವರಂತೂ ನಮ್ಮನ್ನು ದಡಕ್ಕೆ ಸೇರಿಸ್ಬಿಡಪ್ಪ ಸಾಕು ಅನ್ನೋ ಥರ ಇದ್ದರು. ನಾನೇ ಅಷ್ಟಾಗಿ ನಾವು ಹೆದ್ರ್ಕೊಳ್ಳಲ್ಲ, ನಮ್ಮ ಮಕ್ಕಳಿದ್ರಲ್ವ, ಹಂಗಾಗಿ ಹೆದ್ರ್ಕೊಳ್ಳೋ ಅಂತ ಇದ್ದೇನೆ. ಇನ್ನು ಬೋಟ್ಗಳೆಲ್ಲ ಲೈಟ್ ನೋಡಿದ ತಕ್ಷಣ ಅಪ್ಪ ಸದ್ಯ ಬಂದ್ವಿ ಅಂತ ಅನ್ನಿಸ್ತಿತ್ತು. ಆಮೇಲೆ ತಿರ್ಗಾ ಮತ್ತೆ ಕೇಳಿದರೆ ಇನ್ನೂ 40 ನಿಮಿಷ 40 ನಿಮಿಷ ಅಂತ ಹೇಳಿ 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 ಕೊನೆಗೆ ನಮ್ಮನ್ನು ಕರ್ಕೊಂಡೋಗಿದ್ದ ಯಪ್ಪ 6 ಗಂಟೆ 5:30 6 ಗಂಟೆಗೆ ಕರ್ಕೊಂಡೋದ. ಇನ್ನು 5 ಗಂಟೆಗೆ ಹೋದ್ವಿ ಅಂತ ಅನಿಸುತ್ತೆ, 4:30 5 ಗಂಟೆಗೆ ಹೋದ್ವಿ ರೂಮ್ ಹತ್ರ.
ಒಂದು ನಿಮಿಷ.
ಇನ್ನು ರೂಮ್ ಬಂದಮೇಲೆ ಎಲ್ಲರೂ ಸ್ನಾನ ಮಾಡ್ಕೊಂಡ್ವಿ, ಯಾಕಂದರೆ ಅದು ತುಂಬ ನೀರು ಉಪ್ಪಿತ್ತಲ್ವ. ಇನ್ನು ಅಲೆಗಳು ಹೊಡ್ದಂಗೆ ಹೊಡ್ದಂಗೆ ಎಲ್ಲ ಮೈ ಮೇಲೆ ಬಂದು ಬೀಳ್ತಾಯಿತ್ತು, ಮುಖ ಕೈ ಕಾಲೆಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಸ್ವೀಟ್.
ಆದ್ದರಿಂದ ಸಹ ಎಲ್ಲರೂ ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಊಟಕ್ಕೆ ಬಂದ್ವಿ.
ಪಾಯಸ.
ಒಂದು 8 ಗಂಟೆಗೆ ಊಟಕ್ಕೆ ಬಂದ್ವಿ. ಊಟಕ್ಕೆ 7, 7:30 ಅನಿಸುತ್ತೆ ಕರೆಕ್ಟ್, 7:30ಗೆ ಊಟಕ್ಕೆ ಬಂದ್ವಿ. ಇನ್ನು ಚಪಾತಿ ಮತ್ತು ಒಂದು ಬಟಾಣಿ ರೈಸ್ ಮಾಡಿದರು, ತುಂಬ ಚೆನ್ನಾಗಿತ್ತು ಅದು. ಇನ್ನು ಇವು ಮಸಾಲೆ ಗ್ರೇವಿ ಇಲ್ಲಿ ಈ ಹೋಟೆಲಲ್ಲಿ ಊಟ ತುಂಬ ಚೆನ್ನಾಗಿ ಮಾಡಿದರು. ಯಾಕಂದರೆ ಅವ್ರಿಗೊಂದು ಸ್ವಲ್ಪ ಬೆಂಗಳೂರು ಬಂದಿದ್ದರು ಅಂತ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಊಟ ಅಂತ ಅಂದ್ಬಿಟ್ಟು. ಹಾಗಾಗಿ ಈ ಹೋಟೆಲಲ್ಲಿ ಒಂದು ಸ್ವಲ್ಪ ಸಮಾಧಾನ ಆಯಿತು, ಊಟ ಮಾಡಿದ್ದು ತುಂಬ ಚೆನ್ನಾಗೂ ಇತ್ತು ಅಲ್ಲಿ. ಹಾಗಾಗಿ 2 ಥರ ಪಲ್ಯ, ಚಪಾತಿ ಮತ್ತು ಸಲಾಡು, ಉಪ್ಪಿನಕಾಯಿ, ಒಂದು ಸ್ವೀಟು ಕಂಪಲ್ಸರಿ ಇರ್ತಿತ್ತು. ಇವಾಗ ನಾವೆಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಿರೋದು ಸೆಲ್ಯುಲರ್ ಜೈಲ್ ಹತ್ರ. ಇಲ್ಲಿ ಫೇಮಸ್ಸು ಅಂಡಮಾನಲ್ಲಿ ಏನು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ, ಸೆಲ್ಯುಲರ್ ಜೈಲಂತೂ ನೋಡಲೇಬೇಕಾದಂಥ ಪ್ಲೇಸ್ ಅಂತ ಹೇಳ್ಬೋದು. ಇನ್ನು ನಾನು ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಅಲ್ಲಿ ನಾವು ಪೋರ್ಟ್ ಬ್ಲೇರ್ ಏರ್ಪೋರ್ಟ್ ಏನು ನೋಡ್ತೀವೋ ಅದಕ್ಕೆ ನಾವು ಹೆಸ್ರು ಬಂದುಬಿಟ್ಟು ವೀರ್ ಸಾವರ್ಕರ್ ಅಂತ ಇಟ್ಟಿದ್ದಾರೆ. ಯಾಕೆ ಅಂತ ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ವೀರ್ ಸಾವರ್ಕರ್ ಅವರು ಏನಕ್ಕೆ ಅಷ್ಟೊಂದು ಫೇಮಸ್ಸು ಅಲ್ಲಿ ಅಂಡಮಾನಲ್ಲಿ ಅಂತ ಅಂದ್ಬಿಟ್ಟು. ತುಂಬ ಜನ ಕೈದಿಗಳನ್ನ ಆ ಜೈಲಲ್ಲೇ ಇಕ್ತಾಯಿದ್ರು ಅಂತಲೇ ಹೇಳ್ತಾ ಇದ್ರಲ್ವ. ನಮಗೆ ಇವಾಗ ಜೈಲ್ ವಿಸಿಟ್ ಇಲ್ಲ, ನೈಟು ಲೈಟ್ ಶೋ ಅದನ್ನೆಲ್ಲ ತೋರಿಸಿದ್ರು ಅಷ್ಟೇ. ಯಾಕೆ ಅಂದರೆ ಟೈಮ್ ಇಷ್ಟು ಟೈಮ್ ಅಂತ ಇರುತ್ತೆ, ಅಷ್ಟರೊಳಗೆ ನಾವು ಜೈಲ್ ವಿಸಿಟ್ ಮಾಡ್ಬೋದಾಗಿತ್ತು. ಆದರೆ ನಮ್ಮದು ಇವತ್ತು ಫಸ್ಟ್ ಡೇಲಿ ಅದೊಂದು ಮಿಸ್ ಆಯಿತು ಅಂತ ಹೇಳ್ಬೋದು. ಸೆಲ್ಯುಲರ್ ಜೈಲು ವಿಸಿಟ್ಟು ನಮ್ಮದು ಕ್ಯಾನ್ಸಲ್ ಆಯಿತು. ಹಾಗಾಗಿ ಅದನ್ನು ಲಾಸ್ಟ್ ಡೇ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಲೈಟ್ ಶೋ ಮಾಡ್ತಾರೆ. ನಾವು ಒಳಗಡೆ ಏನೋ ಟಿಕೆಟ್ ಎಲ್ಲ ತೊಗೊಂಡು ಒಳಗಡೆ ಹೋದ್ವಿ.
ತಗೊಳ್ಳಿ ಆಧಾರ್.
ಒಳಗಡೆ ಹೋದಾಗ ಏನಾಯಿತು ಅಂದರೆ, ಅಲ್ಲಿ ಅವ್ರು ಏನು ಲೈಟ್ ಶೋ ಏನು ತೋರಿಸ್ತಾರೋ ಅದನ್ನು ಯಾವುದೂ ವೀಡಿಯೋ ಮಾಡೋ ಥರ ಇಲ್ಲ.
ನಿಂದ.
ಯಾಕಂದರೆ ಅದು ಅದು ಎಲ್ಲ ಕಡೆಯೂ ಇಲ್ಲಿ ಅವ್ರು ಫಸ್ಟೇ ಲೈಟ್ ಶೋ ಏನು ಮಾಡ್ತಾರೋ ಆವಾಗಲೇ ಹೇಳ್ತಾರೆ, ಯಾವುದೇ ಥರದ ವೀಡಿಯೋ ಮತ್ತು ಫೋಟೋಸು ಏನೂ ಮಾಡ್ಕೊಳ್ಳೋಂಗಿಲ್ಲ ಅಂತ ಅಂದ್ಬಿಟ್ಟು. ಫಸ್ಟೇ ಹೇಳಿರೋದ್ರಿಂದ ನಮಗೂ ಒಂದು ಭಯ ಇರುತ್ತಲ್ವ, ಫೋನ್ ತೊಗೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಹಂಗಾಗಿ ಅಲ್ಲೇನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ಒಳಗೆ ಹೋಗೋದು ಮತ್ತು ಅಲ್ಲಿ ಯಾವ ಥರ ಇರುತ್ತೆ ಅನ್ನೋದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹೌದಾ?
ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಬಂದುಬಿಟ್ಟು ಡೇ 1 ನಮ್ಮದು ದಿನಚರಿ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊತೀನಿ. ನನಗೆ ಅಷ್ಟು ಕರೆಕ್ಟಾಗಿ ಹೇಳಕ್ಕೆ ಬರಲ್ಲ, ನಾನೇ ಹೇಳ್ತೀನಿ. ನನಗೆ ಬರ್ಕೊಂಡೆಲ್ಲ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ನನಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಅಂತೂ ಪಟ್ಟಿದ್ದೀನಿ. Thank you for watching. Bye bye.